ವರದೇಶ ವರಪ್ರದಂ. ಆದ್ಯಾದಿ ವರದೇಶ ವರಪ್ರದಂ, ಅದು ಒಂದೇ ಶಬ್ದ. ಆದಿ ಮೊದಲಾದ, ಆದಿ ಅಂತಂದ್ರೆ ಆದ್ಯ ಆದಿ, ಆದ್ಯಾದಿ. ಆದ್ಯ ಅಂತಂದ್ರೆ ಆದಿ ಕವಿಯಾದಂತಹ ಚತುರ್ಮುಖನೇ ಮೊದಲಾದ ವರದೇಶಕರು, ವರದೇಶಿಕರು, ವರವನ್ನ ಉಪದೇಶ ವರವನ್ನ ನೀಡುವವರು, ಉತ್ಕೃಷ್ಟವಾದದನ್ನು ಉಪದೇಶಿಸುವವರು, ಲೋಕಕ್ಕೆ ಸದಾ ಒಳಿತಾಗಲಿ ಅಂತ ಪ್ರಾರ್ಥಿಸುವವರು, ಆದೇಶ ನೀಡುವಾಗಲೂ ಹಿತವನ್ನೇ, ಲೋಕದ ಹಿತವನ್ನೇ ಬಯಸಿ ಆದೇಶ ನೀಡುವವರು. ವರಪ್ರದಂ, ಕೇವಲ ಆದೇಶ ಮಾತ್ರ ಅಲ್ಲ, ಉಪದೇಶ ಮಾತ್ರ ಅಲ್ಲ, ಅಗತ್ಯವನ್ನು ಪೂರೈಸುವವರು ಇವರೆಲ್ಲ. ಆದರೆ ಅಂಥವರಿಗೂ ಕೂಡ ವರಪ್ರದ. ಅಂತಹ ಎಲ್ಲರ ಮೇಲೆ ನಿಯಂತ್ರಣ ಸಾಧಿಸಿ ತತ್ವಾಭಿಮಾನಿಗಳಾಗಿ ಕರ್ತವ್ಯ ನಿರ್ವಹಿಸುವಂತಹ ಎಲ್ಲ ದೇವತೆಗಳಿಗೂ ಕೂಡ ಶ್ರೇಷ್ಠವಾದದ್ದನ್ನೇ ಪ್ರದಂ ನೀಡುವ ವರದೇಶ ವರಪ್ರದಂ ಭಗವಂತನನ್ನು ಒಂದೇ ಅನ್ನುವ ಶಬ್ದದಿಂದ ಹಿಂದೆ ಹೇಳಿದರು. ಅಂಜನ ಅಂದ್ರೆ ದೋಷ, ದೋಷ ಇಲ್ಲದವ. ಯಾಕೆ ಅವನ ಹತ್ರನೇ ಕೇಳಬೇಕು? ಈಗ ಯಾರಿಗೆ ವಂದನೆ ಮಾಡಬೇಕು ಅಂತ ತುಂಬ ಚೆನ್ನಾಗಿದೆ ಒಂದೊಂದು ಶಬ್ದವೂ ಕೂಡ. ಯಾರಿಗೆ ವಂದನೆ ಮಾಡಬೇಕು ಅಂದರೆ ವಂದನೆಗೆ ಅರ್ಹನಾದವನನ್ನು ವಂದನೆ ಮಾಡಬೇಕು. ಸರಿ, ವಂದನೆಗೆ ಅರ್ಹ ಅಂತಂದ್ರೆ ಅವನನ್ನು ವಂದನೆಗೆ ಅರ್ಹ ಅಂತ ಹೇಗೆ ಗುರುತಿಸುವುದು? ವಂದ್ಯ ಅಂತ ಅನ್ನೋದನ್ನು ಹೇಗೆ ತಿಳ್ಕೊಳ್ಳೋದು? ಸದಾ ಆನಂದಂ. ಯಾರು ಯಾವಾಗಲೂ ಆನಂದವಾಗಿರ್ತಾನೋ ಅವನ ಹತ್ರ ಹೋಗಿ ಕೇಳಬೇಕು ನಾವು. ಯಾರು ಅವನೇ ಸಪ್ಪೆ ಮೋರೆ ಹಾಕೊಂಡು ಅಯ್ಯೋ ಏನಪ್ಪ ಮಾಡೋದು, ನನಗೆ ನಾಳೆ ಸಮಸ್ಯೆ ಆಗಿದೆ ಅಂತ ಕೂತಿದ್ರೆ ಅವನತ್ರ ಹೋಗಿ ನಾವು ನಮ್ಮ ಕಷ್ಟವನ್ನು ಹೇಳ್ಕೊಂಡ್ರೆ ಅವನು ಹೇಳ್ತಾನೆ, ನೋಡು ನಾನೇ ಒದ್ದಾಡ್ತಾ ಇದ್ದೇನೆ ಒದ್ದಾಡ್ತಾ ಇದ್ದೇನೆ, ನಿನಗೇನು ಸಹಾಯ ಮಾಡಲಿ. ಮತ್ತೆ ಇನ್ನೊಂದು ರೀತಿಯ ವಿಚಿತ್ರ ಏನು ಅಂದರೆ, ಆನಂದ ಅಂದರೆ ಕೆಲವೊಂದು ಸರ್ತಿ ಕುಡಿದು ತೇಲ್ತಾ ಇರ್ತಾರೆ. ಆ ಆನಂದ ಅಲ್ಲ, ಸತ್ ಆನಂದ, ಸಾತ್ವಿಕವಾದ ನಶಿಸದ ಸರ್ವದಾ ಇರುವ ಆನಂದವನ್ನು ಸದಾ ಆನಂದ ಅಂತ. ಸದಾ ಆನಂದ ಒಂದು, ಸಾತ್ವಿಕವಾದ ಆನಂದ ಒಂದು, ಅಂಥದ್ದು ಇರುವವನು ಭಗವಂತ. ಅದರಿಂದ ಅವನು ವಂದ್ಯ. ಸರಿ, ಸಾತ್ವಿಕ ಆನಂದ ಮಾತ್ರ ಇದ್ರೆ ಸಾಕ? ಅಷ್ಟೇ ಅಲ್ಲಪ್ಪ, ಇನ್ನೂ ಗುಣ ಇದೆ ಅವನ ಹತ್ರ. ಆನಂದ ಇದ್ರೆ ಲೋಕದ ವ್ಯವಹಾರ ಅವನಿಗೆ ಗೊತ್ತಿಲ್ಲದೆ ಇದನ್ನು ಕುಡೀರಿ ಅಂತ ಏನೋ ಒಂದು ಕೊಟ್ಟು ನಮಗೆ ಆನಂದ ಕೊಡಿಸಿ, ಆಗಬೇಕಾದ ಕೆಲಸ ಯಾವುದು ಚೆನ್ನಾಗಿ ಆಗ್ಲಿಲ್ಲ ಅಂದ್ರೆ ಅದಕ್ಕೆ ಹೇಳಿದ್ರು ಹಾಗೇನಿಲ್ಲ, ವಾಸುದೇವಂ, ಅವನು ಜಗತ್ತನ್ನು ಆವರಿಸಿಕೊಂಡಿದ್ದಾನೆ, ಅವನೇ ಜಗತ್ತನ್ನು ಬೆಳಗ್ತಾನೆ. ಒಂದು ಕಾಲದಲ್ಲಿ ಆನೆ ಮೇಲೆ ಮೆರೆಸುವೆ, ಒಂದು ಕಾಲದಲ್ಲಿ ಬರಿಗಾಲಲ್ಲಿ ನಡೆಸುವೆ ಅನ್ನುವುದು ವಾಸುದೇವ ಶಬ್ದದ ಅರ್ಥ. ಒಂದು ಸರ್ತಿ ಮುಚ್ಚಿ ಹಾಕ್ತಾನೆ, ಜ್ಞಾನವನ್ನ ಮುಚ್ಚಿಡ್ತಾನೆ, ಇನ್ನೊಂದು ಸರ್ತಿ ಅದನ್ನೇ ತಾನೇ ಬೆಳಗ್ತಾನೆ. ಹೀಗೆ ವಾಸುದೇವಂ ನಿರಂಜನಂ. ಸರಿ, ಈಗೇನೋ ಮಾಡ್ತಾನೆ, ಈಗೇನೋ ಆನಂದ ಇದೆ, ಯಾವತ್ತೋ ಒಂದು ದಿವಸ ಮತ್ತೆ ಈ ಎಲ್ಲ ಅಧಿಕಾರ ಕೈ ತಪ್ಪಿ ಅವನಿಗಿರುವ ಬ್ಯಾಕಪ್ಪೇ ನಷ್ಟವಾಗಿ ಬಿಟ್ಟರೆ ಹೇಗೆ? ಇಲ್ಲ, ಬ್ಯಾಕಪ್ ನಷ್ಟವಾಗುವಂಥ ಸ್ಥಿತಿ ಇಲ್ಲ, ಅದು ನಿರಂಜನ ಅಂತ ಯಾವುದೇ ದೋಷಗಳಿಂದ ಕೂಡದೆ ಇರುವ, ಯಾವಾಗಲೂ ನಿರಂತರವಾದ ಸಜ್ಜನಿಕೆಯಿಂದ ಕೂಡಿದ ವ್ಯಕ್ತಿತ್ವ. ಆದ್ರಿಂದ ಅದು ಯಾವಾಗಲೂ ನೀವು ಹೀಗೋ ಹಾಗೋ ಅಂತ ಯೋಚಿಸಬೇಕಾದ ಅಗತ್ಯ ಇಲ್ಲ. ಅಲ್ಲ, ಅದು ಸರಿ, ಅವನೊಬ್ಬನೇ ಇರುದಾ? ಅವನೊಬ್ಬನಿಂದ ಆಗತ್ತಾ? ಒಬ್ಬನಿಂದ ಆಗತ್ತೆ. ಆದರೆ ನಮಗೆ ಆದರ್ಶ ಅಂತ ತೋರಿಸ್ಲಿಕ್ಕೋಸ್ಕರ ಲೋಕದಲ್ಲಿ ಇಲ್ಲಿ ತನಕ ಅವನು ಯಾರನ್ನಾದ್ರೂ ನೋಡ್ಕೊಂಡಿದ್ದಾನ, ಯಾರನ್ನಾದ್ರೂ ಕಾಪಾಡಿದ್ದಾನ, ಹಿಂದಿನ ಟ್ರ್ಯಾಕ್ ರೆಕಾರ್ಡ್ ಏನಿದೆ? ಓ, ದೊಡ್ಡ ಟ್ರ್ಯಾಕ್ ರೆಕಾರ್ಡ್ ಇದೆ. ಅವನು ಇಂದಿರಾಪತಿ, ಲಕ್ಷ್ಮೀದೇವಿಯ ಒಡೆಯ ಅವನು. ಅವನಿಗೆ ಈ ಹಿಂದೆ ಮ್ಯಾನೇಜರ್ ಆಗಿ ಗೊತ್ತಾ ಅಂತ ನಾವು ಎಕ್ಸ್ಪೀರಿಯನ್ಸ್ ಕೇಳ್ತೇವಲ್ವ. ಇಡೀ ಜಗತ್ತಿನ ಎಲ್ಲವನ್ನೂ ನಿರ್ವಹಣೆ ಮಾಡುವ ತಾಯಿ, ಸೃಷ್ಟಿ ಸ್ಥಿತ್ಯಾದಿಗಳನ್ನೆಲ್ಲ ಅತ್ಯಂತ ನಿಷ್ಠೆಯಿಂದ ಭಗವಂತನಿಗಾಗಿ ನಡೆಸುವಂತಹ ತಾಯಿಯ ಪತಿಯಾಗಿ ಅವಳ ಅಪೇಕ್ಷೆಯನ್ನು ಈಡೇರಿಸುವ, ಅವಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡು, ಅಥವಾ ನಿಯಂತ್ರಣ ಅನ್ನೋದು ಭಕ್ತಿಯಿಂದ, ನಿಯಂತ್ರಣ ನಮ್ಮ ಶಬ್ದ ಇದು ಕೆಲವೊಂದು ಸರ್ತಿ ತಪ್ಪರ್ಥ ಆಗುತ್ತೆ. ಅವನಿಗೆ ವಿಶ್ವಾಸ ಗಳಿಸಿ ಗೊತ್ತಿದೆಯಾ? ಹೌದು, ಲಕ್ಷ್ಮಿ ಅಂಥವಳೇ ಅವನನ್ನ ತನ್ನ ಬದುಕಿನ ಭಾಗ ಅಂತ ವಿಶ್ವಾಸಕ್ಕೆ ತಂದ್ಕೊಳ್ಳೋದು ಮಾತ್ರ ಅಲ್ಲ, ಅವನನ್ನು ಬಿಟ್ಟಿರಲ್ಲ ಅಂತಾಳವಳು. ಆಯ್ತು, ಅದೇನೋ ಅವನ ಹೆಂಡತಿ ಆಯ್ತು. ಉಳಿದವ್ರ ಬಗ್ಗೆ ಕೆಲವರು ಅತ್ಯಂತ ಹತ್ತಿರದವ್ರಿಗೆ ಭಾರಿ ಹತ್ತಿರ ಇರ್ತಾರೆ, ದೂರದವ್ರಿಗೆ ಭಾರಿ ಕಷ್ಟ ಆಗ್ತಾರೆ. ಅದಕ್ಕೆ ಹೇಳಿದ್ರು ಹಾಗೇನಿಲ್ಲ, ವರದೇಶ ಎಲ್ಲ ಉಪದೇಶಕರು, ಜ್ಞಾನಿಗಳು, ದೊಡ್ಡವರು, ಆ, ಶ್ರೇಷ್ಠವಾದ ಸ್ವರ್ಗಾದಿಗಳಲ್ಲಿ ವಾಸಿಸುವವರು, ಇವರು ಎಲ್ಲರಿಗೂ ಕೂಡ ವರಪ್ರದ. ಉತ್ತಮರಿಗೆ, ಉತ್ತಮರು ಅಂತಂದ್ರೆ ನಾನು ಹೇಳ್ತಾ ಇರೋದು ಆ, ಯೋಗ್ಯತೆಯಲ್ಲಿ ಎತ್ತರದವರು ಅಂತಲ್ಲ, ಯೋಗ್ಯತೆ ಇರುವವರಾದರೆ ಸರಿ ಅಷ್ಟೇ. ಪಡೀಬೇಕು ಭಗವಂತನನ್ನು, ಭಗವಂತ ನಮ್ಮ ಸೊತ್ತು, ಭಗವಂತನನ್ನು ನಾನು ಮೆಚ್ಚುತ್ತೇನೆ ಭಗವಂತನ ಗುಣಗಳಿಂದ. ಇದು ಮೆಚ್ಚಬೇಕು ಅಂತ ಯಾರೋ ಹೇಳಿದ್ದಕ್ಕಲ್ಲ, ಅವನಲ್ಲಿರುವ ಅಸಾಧಾರಣವಾದ ಗುಣ ಅದನ್ನು ಲೋಕದಲ್ಲಿ ಕಾಣುವುದರಿಂದ ಸೃಷ್ಟಿಯಾದಿಗಳಲ್ಲಿ ನಾವು ಏನು ಬಯಸದೇನೆ ಎಷ್ಟೋ ಕಾರ್ಯಗಳು ನಮಗೆ ದೇಹದಲ್ಲಿ ನಡೆದು ಹೋಗುವ ಕಾರಣದಿಂದ ನಮ್ಗೆ ಗೊತ್ತಿಲ್ಲ ನಮ್ಮ ದೇಹದಲ್ಲಿ ಎಷ್ಟೆಲ್ಲ ಕೆಲಸ ಆಗುತ್ತೆ ಅಂತ. ಇದನ್ನ ನಿಶ್ಚಿಂತೆಯಿಂದ ನಾವು ಅನುಭವಿಸ್ತಾ ಇರ್ತೇವೆ. ನಾವು ತಿನ್ನುವ ಹುಳಿ, ಸಿಹಿ, ಖಾರ ಇದೆಲ್ಲ ಸರಿಯಾಗಿ ವ್ಯತ್ಯಾಸ ಆಗದಂತೆ ಬೈಫರ್ಕೇಟ್ ಆಗದೇ ಇದ್ದರೆ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಲಿವರ್ ಫೇಲ್ಯೂರ್ ಆಗುತ್ತೆ, ಯಾವ್ದ್ಯಾವುದೋ ಎಡೆ ಎಡೆಯಲ್ಲಿ ಎಲ್ಲೆಲ್ಲೋ ಕಫ ತುಂಬುತ್ತೆ, ನೀರು ತುಂಬುತ್ತೆ, ಅಥವಾ ರಕ್ತದಲ್ಲಿ ಹೋಗಿ ಸೇರಿದರೆ ಟ್ಯೂಮರ್ ಆಗುತ್ತೆ. ಎಷ್ಟು ಅಪಾಯ ಇದೆ ಅಂದರೆ ಈ ದೇಹದಲ್ಲಿ ಒಂದು ವಸ್ತು ಸರಿಯಾಗಿ ಸರಿ ತನ್ನ ಕಾರ್ಯಭಾರವನ್ನು, ಒಂದು ಕಡೆಯ ಕೆಲಸ ಅಲ್ಲ, ದೇಹದಲ್ಲಿ ಉಸಿರಾಡುವುದರಿಂದ ಹಿಡಿದು ತಿನ್ನುವ ಪ್ರತಿಯೊಂದು ಅಗಳಿನಿಂದ ಹಿಡಿದು ನಾವು ನಡೆಸುವಂತಹ ಕಣ್ಣು, ಮೂಗು, ಬಾಯಿ, ನಾಲಿಗೆ, ಇಂದ್ರಿಯಗಳ ಹೊರಮುಖದ ಕಾರ್ಯಗಳನ್ನು ಕೂಡ ಯಶಸ್ವಿಯಾಗಿ ಸ್ವಲ್ಪವೂ ಬಾಧಕವಾಗದಂತೆ, ಯಾವುದೋ ಪ್ರಾರಬ್ಧ ವಶದಿಂದ ಕೆಲವೊಂದು ಅನರ್ಥ ದೋಷಗಳನ್ನು ನಾವು ಅನುಭವಿಸುವುದು ಬಿಟ್ಟರೆ ಎಂದಿಗೂ ಕೂಡ ದೇವತೆಗಳ ಕಾರ್ಯಭಾರದ ವ್ಯವಸ್ಥೆಯಲ್ಲಿ ಭಗವಂತ ಮಧ್ಯ ನೇರ ಹೊರಕ್ಕೆ ಬರದೆ ಒಳಗಿನಿಂದಲೇ ಅವರ ಅಂತರ್ಯಾಮಿಯಾಗಿ ನಿಂತು ಎಲ್ಲ ಕಾರ್ಯಗಳನ್ನು ನಡೆಸುವವನಾದ್ರಿಂದಾಗಿ ಎಲ್ಲೆಲ್ಲಿ ಯಾವ ಯಾವ ಶ್ರೇಷ್ಠವಾದ ಪ್ರದೇಶದಲ್ಲಿ ಇದ್ದು ನಮಗೆ ಶ್ರೇಷ್ಠವಾದದ್ದನ್ನು ಕೊಡಬೇಕು ಆಯ್ಕೆ ಮಾಡಿಕೊಂಡು ಆದ್ಯಾದಿಗಳಲ್ಲಿ ಆದ್ಯಾದಿಗಳೇ ಚತುರ್ಮುಖಾದಿಗಳೇ ಆದ ದೇವತೆಗಳ ಗುಂಪಿನಲ್ಲಿ ತಾನು ಪ್ರವೇಶಿಸಿ ಅವರನ್ನು ಆದೇಶಿಸಿ ಭಕ್ತರಿಗೆ ವರವನ್ನು ಕೊಡ್ತಾನೆ. ಈಗ ಯಾರು ಭಗವಂತನನ್ನ ನಂಬದೆ ಉಳಿದ ದೇವತೆಗಳಿಂದ ಉಪಾಸನೆ ಮಾಡ್ತಾರೋ ಅವರಿಗೂ ಕೂಡ ನೀವು ವರ ಕೊಡಿ, ಅದು ಭೂತ ಇರ್ಬೋದು, ಪಿಶಾಚಿ ಇರ್ಬೋದು, ಅಥವಾ ಯಾವುದೋ ಸಾಧು ಇರ್ಬೋದು, ಇನ್ನೇನು ಸಿದ್ಧಿ ಪಡೆದ ಪುರುಷ ಇರಬಹುದು, ಅಥವಾ ನಾವು ನಂಬಿದ ಯಾವುದೋ ಒಂದು ಅಶ್ವತ್ಥ ಕಟ್ಟೆಯ ಕಲ್ಲಿರಬಹುದು, ಭೂತದ ಕೊಟ್ಟೆ ಇರಬಹುದು, ಏನಿದ್ರೂ ಸರಿ, ಅಂತಹ ಚತುರ್ಮುಖನಿಂದ ಹಿಡಿದು ಕೆಳಗಿನ ತನಕದ ಎಲ್ಲ ಫಲವನ್ನು ಕೊಡಬಹುದಾದ ಆದೇಶ ಮಾಡುವ ಸಾಮರ್ಥ್ಯ ಇರುವಂತಹ ಎಲ್ಲ ಶಕ್ತಿಗಳ ಒಳವರತೆ ಅದು ಭಗವಂತನೇ. ಅದರಿಂದಾಗಿ ವರದೇಶ ವರಪ್ರದಂ, ಉತ್ಕೃಷ್ಟವಾದದ್ದನ್ನ ಉಪದೇಶ ಮಾಡುವ, ಉತ್ಕೃಷ್ಟವಾದದ್ದನ್ನ ಆದೇಶ ಮಾಡುವ, ಉತ್ಕೃಷ್ಟವಾದದ್ದನ್ನ ಸಂದೇಶ ನೀಡುವ ಎಲ್ಲ ಸಂಗತಿಗಳಲ್ಲೂ ನಿಂತು ಪ್ರದತ್ವ ಪ್ರಕೃಷ್ಟತ್ವೇನ ದಾನ ಅನ್ನೋದು ಅವನ ಅನಾ ಅಸಾಧಾರಣವಾದ ಕೆಲಸ. ಅದರಿಂದಾಗಿ ಅವನನ್ನು ನಾವು ಪ್ರಾರ್ಥಿಸದೆ ಬೇರೆ ಯಾವುದೋ ವಾರಕ್ಕೆ ತಕ್ಕದು ದೇವರನ್ನ ಆಯ್ಕೆ ಮಾಡನ್ನು ಮಾಡಿಕೊಂಡು ನಾವು ಪೂಜಿಸಿದ್ರು ಫಲ ಕೊಡುವವನವನೇ. ಇದನ್ನ ಕೃಷ್ಣ ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳ್ತಾನೆ, ಯಾರು ಏನ್ ಬೇಡಿದ್ರು ಕೂಡ ಅವರಲ್ಲಿ ನಿಂತು ಫಲ ಕೊಡೋ ನಾನೇ. ಇದು ಅವರ ಸತ್ಕರ್ಮ ಏನಿದೆ ಅದಕ್ಕೆ ಫಲ ಸಿಗುತ್ತೆ. ಆದರೆ ಫಲ ಅನ್ನೋದು ಅವನ ಕೈಯಲ್ಲಿ ಉಳಿಯುತ್ತೋ ಬಿಡುತ್ತೋ ಅನ್ನೋದು ಬೇರೆ ಪ್ರಶ್ನೆ. ಸರಿಯಾದ ಆ ಅಡ್ರೆಸ್ ಇದ್ರೆ ಅದು ಅಲ್ಲಿಗೆ ಹೋಗಿ ಮುಟ್ಟತ್ತೆ. ಅಡ್ರೆಸ್ ಇಲ್ಲ ಅಂತ ಆದಾಗ ಸ್ವಲ್ಪ ಹುಡುಕಾಡಿ ಕಷ್ಟಪಟ್ಟು ಇನ್ನೊಂದ್ಸಲ ಸರಿಯಾಗಿ ಬರೀರಿ ಅಂತ ಹೇಳಿ ಅದು ಸಿಗುತ್ತೆ. ಸಿಕ್ಕಿದ್ರೂ ನಮಗದರ ಪೂರ್ಣವಾದ ಅನುಭವವನ್ನು ಪಡೀಲಿಕ್ಕಾಗುವುದಿಲ್ಲ. ಉಳಿದ ದೇವತೆಗಳಿಂದ ಪಡೆದ ಫಲ ಅದು ಒಂದು ಸರ್ತಿ ಕೈ ತಪ್ಪಿ ಹೋಗುವ ಸಾಧ್ಯತೆ ಇರುತ್ತೆ, ಅಥವಾ ಸಿಕ್ಕಿದ್ರೂ ಅದನ್ನು ನಾವು ಸರಿಯಾಗಿ ಅನುಭವಿಸ್ಲಿಕ್ಕಾಗದೇ ಇರ್ಬೋದು, ಅಥವಾ ಅದರಿಂದಲೇ ತೊಂದರೆಯಾಗಿ ನಾವು ಇನ್ನಷ್ಟು ಜೀವನದಲ್ಲಿ ಕಷ್ಟಪಡುವಂತಾಗು. ನಾವು ಕೇಳಿದ್ಯಾವುದೋ ಈ ಉದ್ದೇಶದಿಂದ, ಆದರೆ ಅದು ಸಿಕ್ಕಿದ ಮೇಲೆ ಮನೆಯ ಪರಿಸ್ಥಿತಿ ಬೇರೆಯಾಗಿ ಎಲ್ಲ ಹಾನಿ ಉಂಟಾಗಿ ಯಾಕೆ ಇದನ್ನ ತಂದ್ರಿ ಅಂತ ಮನೆಯವರೇ ಬೈಯುವ ಹಾಗಾಗುತ್ತೆ. ಮನೆಯವರಿಗೋಸ್ಕರನೇ ತಂದಿರ್ತಾರೆ, ಮನೆಯವರೇ ಅದನ್ನು ವಿರೋಧಿಸಿ ಅವ್ರಿಗೆ ಬೇಕಾದ್ದನ್ನು ಮಾಡ್ಕೊಳ್ತಾರೆ. ಅವನಿಗೆ ಪಾಪ ಅದು ಗೊತ್ತೇ ಇಲ್ಲ, ನನಗೋಸ್ಕರ ಅಂತ ಅವನು ಯೋಚನೆನೂ ಮಾಡಿಲ್ಲ. ಎಲ್ಲ ಅವ್ರವ್ರಿಗೆ ಬೇಕಾದ್ ಮಾಡ್ಕೊಳ್ಳೋದು, ಸುಮ್ಮನೆ ನಮ್ಮ ಹೆಸರು ಹೇಳಿ ತರ್ತಾರೆ ಅಂತ. ಆ ಒಳ್ಳೆಯ ಕೆಲಸವೂ ಕೂಡ ಅವನ ಉದ್ದೇಶದಲ್ಲಿ ಇದ್ರೂ ಅದು ಫಲ ಅವನನ್ನ ಬಾಧಿಸುವಂತ ಸ್ಥಿತಿ ಬರುತ್ತೆ. ಆದರೆ ಹಾಗೆ ಬಾಧೆಗೊಳ್ಳದ ಶ್ರೇಷ್ಠವಾದ ವರಪ್ರದತ್ವ ಅನ್ನೋದು ಭಗವಂತನಲ್ಲಿದೆ ಅಂತ ತಿಳಿದು, ನನಗೇನು ಬೇಕು ಅಂತ ನಿನಗೆ ಗೊತ್ತಿದೆ, ಅದನ್ನು ಕೊಟ್ಟು ನನ್ನನ್ನು ಉದ್ಧರಿಸಪ್ಪ ಅಂತ ಬೇಡುವಂಥವರಿಗೆ ಶ್ರೇಷ್ಠವಾದದ್ದನ್ನೇ ಕೊಡುವ ಭಗವಂತನನ್ನು ಒಂದೇ ನಮಸ್ಕರಿಸ್ತೇನೆ ಅಂತ ತುಂಬ ಅದ್ಭುತವಾಗಿ ಈ ಪದ್ಯವನ್ನ ನಿರೂಪಣೆ ಮಾಡಿದ್ದಾರೆ. ಈ ಶಬ್ದದ ಆಳಕ್ಕೆ ನೀವು ಇನ್ನೂ ಬೇಕಾದಷ್ಟು ಹೋಗ್ಬೋದು. ಒಂದು ಪ್ರಧಾನವಾದ ಅಂಶ, ನಾನು ಹಿಂದೆ ಮೊದಲ ಶ್ರೀಸ್ತುತಿಯನ್ನು ಹೇಳುವಾಗ ಒಂದು ಮಾತು ಹೇಳಿದ್ದೆ. ಭಗವಂತನನ್ನು ಚಿಂತಿಸುವಾಗ ಲಕ್ಷ್ಮಿಯ ಒಡನೆ ಚಿಂತಿಸುವುದು ಅನ್ನೋದು ಸಾಧ. ದೇವರಿಗೆ ಅವಳಿಂದ ಏನಾಗಬೇಕಾಗಿಲ್ಲ, ಆದರೆ ನಮಗೆ ದೇವರ ಜೊತೆಗೆ ಲಕ್ಷ್ಮಿಯ ಚಿಂತನೆ ಅನ್ನೋದು, ಯಾಕಂದ್ರೆ ಪ್ರತ್ಯೇಕವಾಗಿ ಚಿಂತಿಸುವಂತಹದೊಂದು ಅವಕಾಶ ಇಲ್ಲ. ಆದ್ರಿಂದ ಅವಳನ್ನು ಚಿಂತಿಸುವುದು ನಮ್ಮ ಜೀವನಕ್ಕೆ ಅತ್ಯಂತ ಅನಿವಾರ್ಯವೂ ಆದದ್ರಿಂದ ಅವಳನ್ನು ಚಿಂತಿಸುವುದರಿಂದ ನಮ್ಮ ಸಂಪತ್ತು ಅನ್ನೋದು ಪರಮಾತ್ಮನ ಜೊತೆಗೆ ಅದು ಬೆರೆತು ಸತ್ಕರ್ಮಗಳಿಗೆ ಬಳಕೆಯಾಗಬೇಕು ಅನ್ನೋ ಉದ್ದೇಶದಿಂದ ಇಂದಿರಾಪತಿ ಅನ್ನುವ ಶಬ್ದವನ್ನ ಮುಂದಿನ ಅನೇಕ ಪದ್ಯಗಳಲ್ಲಿ ನಾವು ನೋಡ್ತೇವೆ. ಮತ್ತೆ ಮುಂದೆ ಸುಮ್ಮನೆ ಓದ್ತೇನೆ, ಅದನ್ನು ಅರ್ಥ ನಾಳೆ ನೋಡೋಣ. ನಮಾಮಿ ನಾಳಿದ್ದು. ನಮಾಮಿ ನಿಖಿಲಾಧೀಶ ಕಿರೀಟಾಘೃಷ್ಟಪೀಠವತ್ ಹೃತ್ತಮ ಶಮನೇರ್ಕಾಭಂ ಶ್ರೀಪತೇಹೇ. ಮತ್ತೆ ಶ್ರೀಪತಿ ಅನ್ನುವ ಶಬ್ದವನ್ನ ಹಾಕಿದ್ದಾರೆ. ನಮ್ಮ ಸಂಪತ್ತು ಅನ್ನೋದು ಸದ್ವಿನಿಯೋಗ ಆಗಬೇಕು ಅಂದ್ರೆ ಶ್ರೀಪತಿ, ಇಂದಿರಾಪತಿ, ರಮಾಪತಿ ಅಥವಾ ಇನ್ನು ಇದೇ ಶಬ್ದಕ್ಕೆ ಹೊಂದುವ ಹಾಗಿನ ಜೋಡಿ ಲಕ್ಷ್ಮೀನಾರಾಯಣರನ್ನ ನಾವು ಅನುಸಂಧಾನ ಮಾಡಬೇಕಾದದ್ದು, ಶ್ರೀಸ್ತುತಿಯನ್ನ ಪ್ರಾರ್ಥಿಸಬೇಕಾದ್ದು ಹೀಗೆ ಅಂತ ಈ ಪದ್ಯ ಮತ್ತೆ ನಮಗೆ ಆ ವಿಷಯವನ್ನ ನಿರೂಪಣೆ ಮಾಡಿದೆ. ಹಾಗಾಗಿ ಇಂದಿರಾಪತಿಂ ಅನ್ನುವ ಶಬ್ದವನ್ನು ಹೇಳ್ತಾ ಇದ್ದಾರೆ. ಇಷ್ಟವನ್ನ ಕೊಡುವವಳು, ಇಂ ದದಾತೀತಿ ಇಂದಿ, ಇಂ ಅಂದ್ರೆ ಇಷ್ಟ ಅಂತ ಅರ್ಥ. ಕಾಮನೆಗಳನ್ನ ಒದಗಿಸುವವಳು. ಅದು ಕೊಟ್ಟು ಕಾಮನೆಗಳನ್ನ ಒದಗಿಸಿ ಆನಂದ ಆಗದೇ ಇದ್ರೆ ಚೆನ್ನಾಗಿ ಕೊಡ್ತಾಳೆ ಮತ್ತು ರಮಯತಿ ಇಂದಿರಾ. ಕಾಮನೆಗಳನ್ನಿತ್ತು ಆ ಬ ಬಯಸಿದ ಪದಾರ್ಥಗಳು ಸಿಕ್ಕಿದ ಮೇಲೆ, ಕೆಲವೊಂದು ಸರ್ತಿ ಬಯಸಿದ ಪದಾರ್ಥ ಸಿಗುತ್ತೆ, ಆದರೆ ಡಾಕ್ಟರ್ ಹೇಳ್ತಾರೆ ಅದನ್ನು ತಿನ್ಬೇಡಿ ಅಂತ. ತುಂಬ ಇಷ್ಟ ಅಂತ ಯಾವುದೋ ಒಂದು ವಸ್ತು ಸಿಗುತ್ತೆ, ಆದರೆ ಅದು ನಿಮ್ಗಾಗಲ್ಲ ರೀ, ಅದು ಇನ್ನು ಒಂದೋ ಡೇಟ್ ಬಾರ್ ಆಗಿರುತ್ತೆ, ಒಂದೋ ಅದು ನಮ್ಮ ವಸ್ತು ಆಗಿದ್ರೆ ಸೈಜಿಗಲ್ಲದ್ದು, ಅದು ಇನ್ನೇನೋ ಒಂದು ಒಟ್ಟಂತೂ ಭೋಗಿಸ್ಲಿಕ್ಕೆ ದಕ್ಕದೆ ಹೋಗುವ ಸ್ಥಿತಿ ಇರುತ್ತೆ. ಅದಾಗದೆ ಇಷ್ಟಪಟ್ಟದ್ದನ್ನು ಒಪ್ಪಿ ಅದರ ಸೌಖ್ಯವನ್ನು ಪಡೆಯುವುದಕ್ಕೆ ಭಗವಂತನ ಮಡದಿಯಾದ ಇಂದಿರೆಯ ಜೊತೆಗೂಡಿ ಚಿಂತಿಸುವುದು ಅತ್ಯಂತ ಮುಖ್ಯ ಅನ್ನೋದನ್ನು ಈ ಪದ್ಯ ಹೇಳಿತು. ಮತ್ತೆ ಮುಂದಿನ ಚಿಂತನೆಯನ್ನು ನಾಳಿದ್ದು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.